ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ವಾಕ್ಸಮರದ ನಡುವೆ ಒಂದು ಸೀಕ್ರೆಟ್ ಬಯಲಾಗಿದೆ. ಏನದು ಸೀಕ್ರೆಟ್? ನೋಡಿ, ಬಹಳ ವಾಕ್ಸಮರ ನಡೆದಿದೆ ಅವ್ರ ನಡುವೆ. ಅದು ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯನವರು ಪ್ರಚಾರಕ್ಕೆ ಹೋದಾಗ ಬಸವರಾಜ ಬೊಮ್ಮಾಯಿ ಅವ್ರನ್ನ ನೇರ ನೇರ ಟೀಕಿಸಿದ್ದಾರೆ, ಹಳೆದೆಲ್ಲ ತೆಗೆದಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಹಳೆಯ ಘಟನೆಗಳ ಮೂಲಕವೇ ಬಸವರಾಜ ಬೊಮ್ಮಾಯಿ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಈ ವಾಕ್ಸಮರದ ನಡುವೆ ಬಯಲಾಗಿದೆ ಒಂದು ರಹಸ್ಯ. ಏನದು ನಿಗೂಢ ರಹಸ್ಯ? ಎಸ್, ಆ ವಿವರವನ್ನು ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಸವರಾಜ ಬೊಮ್ಮಾಯಿ ಹಾಗೂ ಸಿದ್ದರಾಮಯ್ಯನವರ ನಡುವೆ ಹಿಂದಿನಿಂದಲೂ ಕೂಡ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಈವನ್ ಎಲೆಕ್ಷನ್ ಅಲ್ಲೂ ಕೂಡ ಆ ಅಂಡರ್ಸ್ಟ್ಯಾಂಡಿಂಗ್ ವರ್ಕ್ ಆಗಿದೆ, ಅದೇನು ಹೊಸ್ತಲ್ಲ. ಅವ್ರ ನಡುವಿನ ರ್ಯಾಪೋ ಆಗಿತ್ತು. ಈವನ್ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲೂ ಕೂಡ ಆ ರ್ಯಾಪೋ ವರ್ಕ್ ಆಗಿತ್ತು. ಅದೇ ಕಾರಣಕ್ಕಾಗಿ ಬಸವರಾಜ ಬೊಮ್ಮಾಯಿ ಅವರು ಮೂವತ್ತಾರು ಸಾವಿರ ಲೀಡಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಆಯಿತು ಅಂತ. ಹೀಗಿರುವ ಕಾಲಘಟ್ಟದಲ್ಲಿ ಈ ಬಾರಿ ಶಿಗ್ಗಾವಿ ಕ್ಷೇತ್ರದ ಉಪಚುನಾವಣೆ, ಅಲ್ಲಿ ಭರತ್ ಬೊಮ್ಮಾಯಿ ಕ್ಯಾಂಡಿಡೇಟ್ ಆದ್ರು. ಒಂದ್ ರೀತಿ ಇಬ್ಬರಿಗೂ ಕೂಡ ಈ ಬಾರಿ ನಾ ಬಿಡೆ ನೀ ಕೊಡೆ ಅನ್ನುವಂಥ ಸಂದರ್ಭ. ಆ ಕಡೆ ಸಿದ್ದರಾಮಯ್ಯ ಅವರಿಗೆ ಕುರ್ಚಿ ಉಳಿಸ್ಕೊಳ್ಬೇಕಾಗಿದೆ, ಬಸವರಾಜ ಬೊಮ್ಮಾಯಿ ಅವರಿಗೆ ಪುತ್ರನನ್ನ ಉಳಿಸ್ಕೊಳ್ಬೇಕಾಗಿದೆ. ಹೀಗಾಗಿ ಫಾರ್ the first time ಇಬ್ಬರ ನಡುವೆ ನೇರಾ ನೇರ ಪೈಪೋಟಿ ಶುರು ಆಯಿತು. ಡೈರೆಕ್ಟ್ ಫೈಟ್, ಯಾವ ಅಡ್ಜಸ್ಟ್ಮೆಂಟು ಇಲ್ಲ, ಆ ರೀತಿ ಶುರು ಆಯಿತು. ಹಾಗಾದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಶಿಗ್ಗಾವಿ ಪ್ರಚಾರಕ್ಕೆ ಹೋಗಿ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ಬಾಯಿಗೆ ಬಂದಂಗೆ ಬೈದ್ರು. ಬಸವರಾಜ ಬೊಮ್ಮಾಯಿ ಯಡಿಯೂರಪ್ಪನವ್ರನ್ನೇ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡಿದ್ರು ಅಂತೆಲ್ಲ ಹೇಳಿದ್ರು. ಈ ಕಡೆ ಬಸವರಾಜ ಬೊಮ್ಮಾಯಿ ಅವರು ಸುಮ್ಮನಿದ್ರ, ಅವರು ಹಳೇದೆಲ್ಲ ತೆಗೆದ್ರು. ಎರಡ್ ಸಾವಿರದ ಆರರಲ್ಲಿ ಸಿದ್ದರಾಮಯ್ಯನವರು ರಾಜಕಾರಣದಲ್ಲೇ ಉಳಿತಾ ಇರಲಿಲ್ಲ ಆ ಚುನಾವಣೆ ಸೋತಿದ್ರೆ, ನಾ ಏನ್ ಹೆಲ್ಪ್ ಮಾಡಿದ್ದೆ ಅನ್ನೋದನ್ನ ನೆನ್ಪು ಮಾಡ್ಕೊಳ್ಳಿ ಅಂತ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು. ಹಾಗಾದ್ರೆ ಇಬ್ಬರ ನಡುವೆ ಈ ಹಿಂದೆ ಏನ್ ನಡೆದಿತ್ತು ನೋಡಿ. ಎರಡ್ ಸಾವಿರದ ಆರರಲ್ಲಿ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಇಂದ ಉಚ್ಚಾಟನೆ ಆಗ್ತಾರೆ. ಹಾಗೆ ಉಚ್ಚಾಟನೆ ಆದ ನಂತರ A B P J D ಅಂತ ಹೇಳಿ ಒಂದು ಪಕ್ಷವನ್ನ ಕಟ್ತಾರೆ. ಸಿದ್ದರಾಮಯ್ಯನವರು, ಸತೀಶ್ ಜಾರಕಿಹೊಳಿ, ಎಚ್ ಸಿ ಮಹಾದೇವಪ್ಪ ಇವರೆಲ್ಲ ಸೇರ್ಕೊಂಡು ಆ ಪಕ್ಷವನ್ನ ಕಟ್ತಾರೆ. ಹಾಗೆ ಕಟ್ಟಿದ ಸಂದರ್ಭದಲ್ಲಿ ಪಂಚಾಯತ್ ಚುನಾವಣೆ ಬರುತ್ತೆ. ಆ ಪಂಚಾಯತ್ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಹೆಚ್ಚು ಸ್ಥಾನವನ್ನ ಗೆಲ್ಬೇಕಿದ್ರೆ ಆಗ ಜೆ ಡಿ ಯು ಇತ್ತು, ಸಂಯುಕ್ತ ಜನತಾದಳ. ಆ ಸಂಯುಕ್ತ ಜನತಾದಳದ ಸಂಪೂರ್ಣ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡ್ತಾ ಇದ್ದಿದ್ದೆ ಬಸವರಾಜ ಬೊಮ್ಮಾಯಿ ಅವರು. ಸಿ ಅವರು ರಾಮಕೃಷ್ಣ ಹೆಗಡೆ ಅವ್ರ ಜೊತೆ ಇದ್ದಿದ್ರಿಂದ ಸಹಜವಾಗಿ ಆ ಹೊಣೆಗಾರಿಕೆ ಅವರ ತಲೆ ಮೇಲೆ ಬಂದಿತ್ತು. ರಾಮಕೃಷ್ಣ ಹೆಗಡೆ ಅವರು ಹೆಚ್ಚಿನ ಜವಾಬ್ದಾರಿಯನ್ನ ಬಸವರಾಜ ಬೊಮ್ಮಾಯಿ ಅವರ ಹೆಗಲ ಮೇಲೆ ಹೊರತು ಹೋಗಿದ್ರು. ನಾಡಗೌಡರಿದ್ರು, ಇನ್ನು ಕೆಲವರೆಲ್ಲ ಇದ್ರು. ಆದ್ರೆ ಬಸವರಾಜ ಬೊಮ್ಮಾಯಿ ಅವರೇ ಓಡಾಡ್ತಾ ಇದ್ರು, ಯಂಗ್ ಅವಾಗಿನವರು.
ಹೀಗಾಗಿ ಜೆ ಡಿ ಏನು ಅಂತ ದೊಡ್ಡ ಸಾಧನೆ ಮಾಡುವಂಥದ್ದು ಇರಲಿಲ್ಲ. ಹೀಗಾಗಿ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯನವರಿಗೆ ಆಗ ಹೆಲ್ಪ್ ಮಾಡಿದ್ರು. ಅದು ಒಂದು. ಎರಡನೇದು, ಅದಕ್ಕಿಂತ ಮುಖ್ಯವಾಗಿದ್ದು ಹೇಳ್ತೀನಿ ನೋಡಿ, ಬಹಳ ಮುಖ್ಯವಾದಂತಹ ಹೆಲ್ಪ್ ಬಸವರಾಜ ಬೊಮ್ಮಾಯಿ ಅವರು ಸಿದ್ದರಾಮಯ್ಯನವರಿಗೆ ಮಾಡಿದ್ದೇನೆಂದ್ರೆ, ಅದಾದ ನಂತರ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಜಾಯಿನ್ ಆಗ್ತಾರೆ. ಕಾಂಗ್ರೆಸ್ ಜಾಯಿನ್ ಆದ ನಂತರ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡ್ತಾರೆ. ಜೆ ಡಿ ಎಸ್ ನಿಂದ ಅವರೇನು ಶಾಸಕರಾಗಿದ್ರು ರಾಜೀನಾಮೆ ಕೊಡ್ತಾರೆ. ಉಪಚುನಾವಣೆ ಬರುತ್ತೆ. ಆ ಉಪಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅಭ್ಯರ್ಥಿ, ಈ ಕಡೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟದ ಸರ್ಕಾರ ಇರುತ್ತೆ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ. ಸೊ ಇಬ್ರು ಸೇರಿ ಅಲ್ಲಿ ಶಿವಬಸಪ್ಪ ಅಂತ ಹೇಳಿ ಒಬ್ರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ. ಬಹಳ ಪ್ರಬಲ ಪೈಪೋಟಿ, ನೆಕ್ ಟು ನೆಕ್ ಫೈಟ್, ಮದಗಜಗಳ ಯುದ್ಧ. ಅಲ್ಲಿ ಒಂದ್ ಕಡೆ ಸರ್ಕಾರ ಇದೆ, ಬಿಜೆಪಿ ಜೆ ಡಿ ಎಸ್ ಒಟ್ಟಾಗಿದೆ, ಎದುರಾಳಿಯಾಗಿ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸಿಂಬಲ್ ಅಡಿಯಲ್ಲಿ. ಬಹಳ ದೊಡ್ಡ ಪೈಪೋಟಿ, ಬಹಳ ದೊಡ್ಡ ಹೋರಾಟವೇ ನಡೆಯುತ್ತಲ್ಲಿ. ಹೀಗೆ ಹೋರಾಟ ನಡೀತಿರುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಗೆ ಒಂದು ತಲೆಗೆ ಬರುತ್ತೆ, ಈ ಚುನಾವಣೆಯನ್ನ ಗೆಲ್ಬೇಕಂದ್ರೆ ಇದು ಕೆಲವೇ ಮತಗಳ ಅಂತರಕ್ಕೆ ಬಂದ್ಬಿಡುತ್ತೆ, ಹೀಗಾಗಿ ಒಂದೊಂದು ಮತವೂ ಕೂಡ ಮುಖ್ಯ, ನಾವಿಲ್ಲಿ ಲಿಂಗಾಯತ ಸಮುದಾಯದ ಮತಗಳನ್ನ ಸ್ವಲ್ಪ ಆದರೂ ವಿಭಜನೆ ಮಾಡಬೇಕು ಅನ್ನುವ ಲೆಕ್ಕಾಚಾರಕ್ಕೆ ಬರ್ತಾರೆ. ಹೀಗೆ ಆಲೋಚನೆ ಮಾಡಿದಾಗ ಅವರು ತಮ್ಮ ದೂತನನ್ನಾಗಿ ಎಚ್ ಎಂ ರೇವಣ್ಣ ಅವ್ರನ್ನ ಬಸವರಾಜ ಬೊಮ್ಮಾಯಿ ಹತ್ರ ಕಳಿಸ್ತಾರೆ. ಎಚ್ ಎಂ ರೇವಣ್ಣ ಅವ್ರು ಹೋಗಿ ಬಸವರಾಜ ಬೊಮ್ಮಾಯಿ ಅವ್ರ ಹತ್ರ ಪ್ರಪೋಸಲ್ ಮುಂದಿಡ್ತಾರೆ, ನೋಡಿ ಒಬ್ರು ಲಿಂಗಾಯತ ಸಮುದಾಯದ ನಾಯಕರನ್ನ ಜೆ ಡಿ ಯಿಂದ ಕಣಕ್ಕಿಳಿಸಿದ್ರೆ ಅದು ಸಿದ್ದರಾಮಯ್ಯವ್ರಿಗೆ ಹೆಲ್ಪ್ ಆಗುತ್ತೆ. ಹೇಗಿದ್ರು ಲಿಂಗಾಯತರು ಕಾಂಗ್ರೆಸ್ ಸಿಂಬಲಿಗೆ ಓಟ್ ಹಾಕಲ್ಲ, ಸಿದ್ದರಾಮಯ್ಯವ್ರಿಗೂ ಹಾಕಲ್ಲ, ಅದು ಹೇಗಿದ್ರು ಶಿವಬಸಪ್ಪನವ್ರಿಗೆ ಹೋಗುತ್ತೆ. ಅದನ್ನ ತಡಿಬೇಕು ಅಂದ್ರೆ ಜೆ ಡಿ ಯಿಂದ ಒಬ್ರು ಲಿಂಗಾಯತ ಸಮುದಾಯದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಅಂತ ಹೇಳ್ತಾರೆ. ಆಯ್ತು, ಯಾರನ್ನ ಇಳಿಸೋದು ಅನ್ನುವಂಥ ಪ್ರಶ್ನೆ ಬರುತ್ತೆ. ಗುರುಸ್ವಾಮಿ ಅವ್ರನ್ನ ಕಣಕ್ಕಿಳಿಸಿ ಅಂತ ಹೇಳ್ತಾರೆ. ಸೊ ಸಂಯುಕ್ತ ಜನತಾದಳದ ಅಭ್ಯರ್ಥಿಯಾಗಿ ಗುರುಸ್ವಾಮಿ ಅವರು ಕಣಕ್ಕಿಳಿತಾರೆ. ಅವರು ತೆಗೆದುಕೊಂಡು ಓಟ್ ಹೆಚ್ಚಿಗೆ ಏನಲ್ಲ, ಬರೀ ಒಂಬೈನೂರ ನಲವತ್ತೊಂದು ಓಟ್ ತಗೋತಾರೆ ಅಷ್ಟೇ ಅವರು. ಆದ್ರೆ ಸಿದ್ದರಾಮಯ್ಯನವ್ರ ಗೆಲುವಿಗೆ ಅದೇ ಮುಖ್ಯವಾದ ಕಾರಣ ಆಗುತ್ತೆ. ಯಾಕಂದ್ರೆ ಸಿದ್ದರಾಮಯ್ಯನವ್ರು ಗೆದ್ದಿದ್ದು ಕೇವಲ ಇನ್ನೂರ ಐವತ್ತೇಳು ಮತಗಳ ಅಂತರದಿಂದ. ಒಂದು ವೇಳೆ ಗುರುಸ್ವಾಮಿಯವರು ತೆಗೆದುಕೊಂಡಂತ ಒಂಬೈನೂರ ನಲವತ್ತೊಂದು ಓಟು ಶಿವಬಸಪ್ಪನವ್ರಿಗೆ ಹೋಗಿದ್ರೆ ಖಂಡಿತ ಸಿದ್ದರಾಮಯ್ಯನವರು ಸೋಲ್ತಾ ಇದ್ರು. ಹೀಗಾಗಿ ಆ ಒಂಬೈನೂರ ನಲವತ್ತೊಂದು ಮತಗಳ ಋಣ ಬಸವರಾಜ ಬೊಮ್ಮಾಯಿ ಅವರು ಈಗ ನೆನಪಿಸ್ತಾ ಇದ್ದಾರೆ. ಅವತ್ತು ಸಿದ್ದರಾಮಯ್ಯವರು ಸೋತಿದ್ರೆ ಇವತ್ತು ರಾಜ್ಯ ರಾಜಕಾರಣದಲ್ಲೇ ಇರ್ತಿರ್ಲಿಲ್ಲ, ಮುಖ್ಯಮಂತ್ರಿ ಆಗ್ತಾ ಇರಲಿಲ್ಲ, ಮತ್ತೆ ಎರಡನೇ ಬಾರಿ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ. ಹೀಗಾಗಿ ಆ ಋಣವನ್ನ ಮರೆಯಬಾರದು ಅನ್ನೋ ಮಾತನ್ನ ಬಸವರಾಜ ಬೊಮ್ಮಾಯಿ ಹೇಳ್ತಾ ಇದ್ದಾರೆ. ಸೊ ಹಿಂದೆ ಏನ್ ನಾನು ಉಪಕಾರ ಮಾಡಿದ್ದೆ, ಈಗ ನನ್ನ ಮಗನ್ನ ಸೋಲಿಸ್ಲಿಕ್ಕೆ ನೀವು ಬಂದಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಮುಂದಿಡ್ತಿದ್ದಾರೆ. ನೋಡಿ, ಹೀಗೆ ಎಲ್ಲಿವರೆಗೂ ರಾಜಕಾರಣದಲ್ಲೆಲ್ಲ ಚೆನ್ನಾಗಿರುತ್ತೋ ಚೆನ್ನಾಗಿರುತ್ತೆ, ಒಂದು ಸತಿ ತಾಳಮೇಳ ತಪ್ಪಿತು ಅಂದ್ರೆ ಎಲ್ಲವೂ ಹೊರಗೆ ಬರುತ್ತೆ. ಹಾಗೆ ಈಗ ಬಸವರಾಜ ಬೊಮ್ಮಾಯಿ ಹಾಗೂ ಸಿದ್ದರಾಮಯ್ಯನವರ ನಡುವಿನ ಹೊಂದಾಣಿಕೆ ರಾಜಕಾರಣದ ರಹಸ್ಯ ಹೊರಬಂದಿದೆ.
ಈ ರೀತಿಯ ಹೊಂದಾಣಿಕೆಯ ರಾಜಕಾರಣ ರಾಜಕಾರಣದಲ್ಲಿ ಮೇಲೆ ಬರಲಿಕ್ಕೆ, ಸ್ಥಾನಮಾನಗಳನ್ನ ಹೊಂದಲಿಕ್ಕೆ, ಉನ್ನತಿಯನ್ನ ಕಾಣಲಿಕ್ಕೆ ಅಗತ್ಯ ಅಂತೀರಾ ಅಥವಾ ಈ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಸರಿ ಅಲ್ಲ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.